ಪಾಕಿಸ್ತಾನದವರಿಗೆ ಬುದ್ಧಿ ಇಲ್ಲ, ಅವ್ರಿಗೆಲ್ಲ ಈ ಚೀನಾ ಇಂಥ ಒಬ್ಬ ಕಚಡ ದೇಶದವರು ಅವರಿಗೆ ಬೆಂಬಲ ಕೊಡ್ತಾ ಇದ್ದಾರೆ. ಪಾಕಿಸ್ತಾನದಲ್ಲಿ ಅವರೇ ಬದುಕೋದು ಕಷ್ಟ ಇದೆ. ಅಲ್ಲಿ ನಡೀತಾ ಇರ್ತಕ್ಕಂಥ ವಿದ್ಯಮಾನಗಳು ನೋಡಿದ್ರೆ ಅಲ್ಲಿ ಪ್ರಜಾಪ್ರಭುತ್ವ ಎಲ್ಲೂ ಇಲ್ವೇ ಇಲ್ಲ. ಆದ್ರೆ ಭಾರತದಂತ ಒಂದು ಅದ್ಭುತವಾದಂತ ದೇಶ ಇಡೀ ಪ್ರಪಂಚದಲ್ಲೇ ಇಲ್ಲ. ಭಾರತ ದೇಶ ಯಾರು ಬೇಕಾದ್ರೂ ಅಧಿಕಾರಕ್ಕೆ ಬರ್ಲಿ, ಪ್ರಪಂಚದಲ್ಲೇ ಇಲ್ಲ. ಇಷ್ಟು ಎಪ್ಪತ್ತೈದು ವರ್ಷ ಪ್ರಜಾಪ್ರಭುತ್ವವನ್ನು ಕಂಡಿರ್ತಕ್ಕಂಥ ಮಹಾ ದೇಶ ಭಾರತ ದೇಶ. ಮಹಾತ್ಮ ಗಾಂಧೀಜಿಯವರ ಪರಿಶ್ರಮದಿಂದ, ಮಹಾತ್ಮ ಗಾಂಧೀಜಿಯವರ ಚಿಂತನೆಯಿಂದ ಈ ದೇಶ ಇಡೀ ಪ್ರಪಂಚದ ವಿಶ್ವದಲ್ಲೇ ಮೇಲ್ಮಟ್ಟಕ್ಕಿದೆ. ಪಾಕಿಸ್ತಾನದವರು ಬೊಗಳೆ ಹೊಡೆಯೋದ್ ಬೇಡ, ಪಾಕಿಸ್ತಾನದವರು ತಲೆಲ್ಲ ಮಾತಾಡೋದ್ ಬೇಡ. ಅಲ್ಲಿ ಯಾರೋ ಬುಟ್ಟೋ ಅವ್ರ ತಾತ ಇಂಡಿಯಾ ದೇಶಕ್ಕೆ ಬಂದು ಇಂದಿರಾ ಗಾಂಧಿ ಅವ್ರ ಜೊತೆಯಲ್ಲಿ ಮಾತುಕತೆ ಆಡಿ ಹೋಗಿದ್ರು. ಜಡ್ ಎ ಬುಟ್ಟೋ ಮಗಳು ಅವರು ಒಂದ್ ರೀತಿ ಮಾತುಕತೆ ತಯಾರಾಗಿದ್ರು. ಇವರು ಈ ಒಂದು ಮೊಮ್ಮಗ ಬಾಯಿಗೆ ಬಂದಂಗೆ ಮಾತಾಡಿರ್ತಕ್ಕಂಥದ್ದು, ರಕ್ತ ಹರಿಸ್ತೀವಿ ಉಷಾ ಅಂತ ಹೇಳ್ತೀರಿ. ಭಾರತ ದೇಶ ಇಡೀ ಪ್ರಪಂಚದಲ್ಲೇ ಅದ್ಭುತವಾದಂತ ದೇಶ. ಪಾಕಿಸ್ತಾನದವ್ರಿಗೆ ಹೇಳ್ತೀನಿ, ಗಂಭೀರವಾಗಿ ನೀವು ನಿಮ್ಮ ತಪ್ಪನ್ನ ಒಪ್ಕೊಂಡು ಭಾರತ ದೇಶಕ್ಕೆ ಶರಣಾಗ್ಬೇಕು. ನೀವು ಅದನ್ನ ಬಿಟ್ಟು ನೀವು ಬೇರೆ ಚಿಂತನೆ ಮಾಡಿದ್ರೆ ಭಾರತ ದೇಶದ ಸೈನಿಕರು ನಿಮಗೆ ಬುದ್ಧಿ ಕಲಿಸ್ತಾರೆ. ನಮ್ಮ ದೇಶದ ಸೈನಿಕರು ಶಕ್ತಿ ಇದೆ, ಶೌರ್ಯ ಇದೆ, ಬುದ್ಧಿ ಕಲಿಸೋದ್ರಲ್ಲಿ ನಾವು ಬದ್ಧರಾಗಿದ್ದೇವೆ. ಮತ್ತು ಮತ್ತೊಂದು ನಿಮ್ಗೆ ಹೇಳ್ತೀನಿ, ಅವತ್ತು ಶ್ರೀನಗರದಲ್ಲಿ ಸತ್ತಿರ್ತಕ್ಕಂಥ, ಕಾಶ್ಮೀರದಲ್ಲಿ ಸತ್ತಿರ್ತಕ್ಕಂಥ ಜನರಿಗೆ ಯಾರೋ ಹತ್ತು ಲಕ್ಷ, ಯಾರೋ ಐದು ಲಕ್ಷ ಅದು ಭಿಕ್ಷೆ ಕೊಟ್ಟಂಗ್ ಕೊಡಕ್ ಹೋಗ್ಬೇಡಿ. ಕೇಂದ್ರ ಮತ್ತು ರಾಜ್ಯ ಅವರಿಗೆ ಏನೇನ್ ಅನುಕೂಲ ಮಾಡ್ಬೇಕು ಅವರ ಜೀವನ ಭದ್ರತೆಗೆ ಇದನ್ನ ಮಾಡ್ಬೇಕೇ ಹೊರತು ಮಹಾರಾಷ್ಟ್ರ ಐವತ್ತು ಲಕ್ಷ ಅನ್ನೋದು, ಕರ್ನಾಟಕ ಹತ್ತು ಲಕ್ಷ ಅನ್ನೋದು ಕೇಂದ್ರ ಆಗಕೂಡ್ದು. ಹತ್ತು ಲಕ್ಷಕ್ಕೆ ಅವರಿಂದಲ್ಲ, ಅವರು ಇಡೀ ಪ್ರಾಣವನ್ನ ಅರ್ಪಣೆ ಮಾಡಿದ್ದಾರೆ. ಆದ್ರಿಂದ ಅವರಿಗೆ ಕೊಡುವ ಗೌರವ ಶಕ್ತಿ ಬೇರೆ. ಆ ದೃಷ್ಟಿಯಿಂದ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಅವರುಗಳಿಗೆ ಗೌರವಯುತವಾಗಿ ನಡ್ಕೊಳ್ಬೇಕು ಅಂತೇಳಿ ಒತ್ತಾಯ.